ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಈ ಸೊಬಗಿನ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ ಕಪ್ಪು ಬಿಳುಪು ಚಿತ್ರದ ಒಂದು ಅದ್ಭುತವಾದ ಗಾಯನ ಹಾಡನ್ನ ಗಾಯನ ಮತ್ತು ವಾದನವನ್ನು ಪ್ರಸ್ತುತ ಮಾಡ್ತೀನಿ. ಹಾಡಿನ ಬಗ್ಗೆ, ರಾಗದ ಬಗ್ಗೆ ಪರಿಚಯ ಮಾಡೋ ಮೊದಲು ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ ಕಪ್ಪು ಬಿಳುಪು ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ದಶಕದಲ್ಲಿ ತೆರೆಕಂಡ ಕನ್ನಡದ ಅಮೋಘವಾದ ಕನ್ನಡದ ಚಲನಚಿತ್ರ. ಇದರಲ್ಲಿ ಒಂದು ಹಾಡಿದೆ, ಈ ಚಂದದ ಮನೆಯಲ್ಲಿ ಶ್ರೀಗಂಧದ ಗುಡಿಯಲ್ಲಿ. ಒಬ್ಬರು ಕಾಮೆಂಟ್ ಮೂಲಕ ಕೇಳಿದರು, ಅದಕ್ಕೆ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರ ಸಾಹಿತ್ಯ ರಚನೆ ಆರ್ ಎನ್ ಜಯಗೋಪಾಲ್ ಸರ್, ಸಂಗೀತ ಆರ್ ರತ್ನಂ ಸರ್, ಗಾಯನ ಪಿ ಸುಶೀಲಾ ಮೇಡಮ್, ನಿರ್ದೇಶನ ಕಣಗಾಲ್ ಪುಟ್ಟಣ್ಣ ಸರ್, ನಟನೆಯಲ್ಲಿ ರಾಜೇಶ್ ಸರ್ ಮತ್ತು ಕಲ್ಪನಾ ಮೇಡಮ್ ಮುಂತಾದವರು ಅಭಿನಯ ಮಾಡಿದ್ದಾರೆ. ಇದರ ರಾಗ ಹಬೇರಿ ರಾಗ. ಇಪ್ಪತ್ತೆರಡನೇ ಕರಹರ ಪ್ರಿಯದಲ್ಲಿ ಜನ್ಯ ರಾಗವಾಗಿರ್ತಕ್ಕಂಥ ಹಬೇರಿ, ಹಿಂದೂಸ್ತಾನಿಯಲ್ಲಿ ಭೀಮ್ ಪಲಾಸ್ ಅಂತ ಕರೀತಾರೆ. ಸಿ ಶಾರ್ಪ್ ಕಪ್ಪು ಅಂದ್ರೆ ತೋರಿಸ್ತೀನಿ. ಸಗಮ ಪನಿ ಸಾ ಸಾರಿದ ಪಮ ಗ ರೇ ಸಾ ಸಗಮ ಪನಿ ಸಾ ಸಾನಿದ ಪಮ ಗ ರೇ ಸಾ. ಸಡ್ಜ ಚತುರ್ಥಿವ ಸಡ್ಜ ಸಾಧಾರಣ ಗಾಂಧಾರ ಶುದ್ಧ ಮಧ್ಯಮ ಪಂಚಮ ಕೈಶಿಕ ನಿಷಾದ ತಾರಾ ಷಡ್ಜ. ಇದು ಆರೋಹಣ ಕ್ರಮ. ಸಗಮ ಪನಿಸ ಸನಿದ ಪಮಗರಿಸ. ಇದು ಅವರೋಹಣ ಕ್ರಮದಲ್ಲಿ ತಾರಾ ಷಡ್ಜ ಕೈಶಿಕ ನಿಷಾದ ಚತುರ್ದೈವತ ಪಂಚಮ ಶುದ್ಧ ಮಧ್ಯಮ ಸಾಧಾರಣ ಗಾಂಧಾರ ಚತುರ್ಥಿವ ಆಧಾರ ಷಡ್ಜ. ಸಗಮ ಪನಿಸ ಸನಿದ ಪಮ ಗರಿ ಸ. ಹೀಗೆ ಹೇಳ್ಬೋದು. ಸಗಮ ಪನಿಸ ನಿದ ಪಮ ಗರಿ ನಿ ಸ ಅಂತ ಹೇಳ್ಬೋದು. ಹಾಡನ್ನು ಪ್ರಾರಂಭಿಸೋಣ. ಹಾ ಈ ಚಂದದ ಮನೆಯಲ್ಲಿ ಶ್ರೀಗಂಧದ ಗುಡಿಯಲ್ಲಿ ಆನಂದದ ಹೊಳೆ ಅನುರಾಗದ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಚಂದದ ಮನೆಯಲ್ಲಿ ಶ್ರೀಗಂಧದ ಗುಡಿಯಲ್ಲಿ ಆನಂದದ ಹೊಳೆ ಅನುರಾಗದ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಚಂದದ ಮನೆಯಲ್ಲಿ, ಶ್ರೀಗಂಧದ ಗುಡಿಯಲ್ಲಿ, ಆನಂದದ ಹೊಳೆ ಅನುರಾಗದ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಚಂದದ ಮನೆಯಲ್ಲಿ. ನೂತನ ನಂದನ ನಲಿ ನಲಿದಾಡಲಿ, ಪ್ರೀತಿಯ ಸುಮವು ಅರಳುತ್ತಲಿರಲಿ. ನೂತನ ನಂದನ ನಲಿ ನಲಿದಾಡಲಿ, ಪ್ರೀತಿಯ ಸುಮವು ಅರಳುತ್ತಲಿರಲಿ. ಶಾಂತಿಯ ಸೌರಭ ಸೂಸುತ್ತಲಿರಲಿ, ಶಾಂತಿಯ ಸೌರಭ ಸೂಸುತ್ತಲಿರಲಿ, ನ್ಯಾಯದ ಜ್ಯೋತಿಯು ಬೆಳಗಿರಲಿ, ನ್ಯಾಯದ ಜ್ಯೋತಿಯು ಬೆಳಗಿರಲಿ. ಈ ಚಂದದ ಮನೆಯಲ್ಲಿ, ಶ್ರೀಗಂಧದ ಗುಡಿಯಲ್ಲಿ, ಆನಂದದ ಹೊಳೆ ಅನುರಾಗದ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಚಂದದ ಮನೆಯಲ್ಲಿ.
ಈ ಮನೆ ಪ್ರೇಮದ ಮಂದಿರವಾಗಲಿ, ಸವಿ ಮಾತುಗಳ ತವರೂರಾಗಲಿ. ಈ ಮನೆ ಪ್ರೇಮದ ಮಂದಿರವಾಗಲಿ, ಸವಿ ಮಾತುಗಳ ತವರೂರಾಗಲಿ. ಸಿರಿದೇವತೆಯು ಕುಣಿ ಕುಣಿದಾಡಲಿ, ಸಿರಿದೇವತೆಯು ಕುಣಿ ಕುಣಿದಾಡಲಿ, ಹರಿಸಿನ ಕುಂಕುಮ ನಗು ನಗುತ್ತಿರಲಿ, ಹರಿಸಿನ ಕುಂಕುಮ ನಗು ನಗುತ್ತಿರಲಿ. ಈ ಚಂದದ ಮನೆಯಲ್ಲಿ, ಶ್ರೀಗಂಧದ ಗುಡಿಯಲ್ಲಿ, ಆನಂದದ ಹೊಳೆ ಅನುರಾಗದ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಚಂದದ ಮನೆಯಲ್ಲಿ, ಆ ನಮ್ಮ ಗುಡಿಯಲ್ಲಿ, ಆನಂದದ ಹೊಳೆ ಅನುರಾಗದ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಸರಳವಾಗಿದೆ. ಸಗಮ ಪನಿ ಸ ಸಾನಿದ ಮಗೆ ರೇ ಸ, ಮಧುರವಾಗಿದೆ. ಪಿ ಸುಶೀಲಾ ಅಮ್ಮ ಅವರು ಅದ್ಭುತವಾಗಿ ಹಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸಿ ಶಾರ್ಪಿಂದ ತೋರಿಸಿದ್ದೀನಿ. ವೀಕ್ಷಕರೊಬ್ಬರು ಕೇಳಿದ್ರು ಅಭೇರಿ ರಾಗ, ಆ ಭಾವಕ್ಕೆ ಹೇಗಿದೆ ಅದನ್ನು ನೋಡಿಕೊಂಡು ನುಡಿಸ್ಕೊಂಡೋಗಿ ಮುಂದೆ ಇದನ್ನು ಕಾಮೆಂಟ್ ಮೂಲಕ ಹೆಚ್ಚಾಗಿ ನೋಡಿದ್ರೆ ಅವಶ್ಯಕತೆ ಇದ್ದರೆ ಇದನ್ನು ಬೇಕಾದ್ರೆ ಮುಂದೆ ಸ್ವರಪ್ರಸ್ತಾರವನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಮುಂದಿನ ಹೊಸ ವಿಡಿಯೋದಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.